ಮಾರ್ಚ್ ಹನ್ನೊಂದರಂದು ಸಂಜೆ ಐದು ಗಂಟೆಗೆ ಚಿಕ್ಕಮಗಳೂರು ನಗರದ ಕುವೆಂಪು ಕಲಾಮಂದಿರದಲ್ಲಿ "ಹೊನ್ನ ಬಿತ್ತೇವು ಹೊಲಕ್ಕೆಲ್ಲ" ಸ್ಮರಣ ಗ್ರಂಥದ ಮೂರನೇ ಆವೃತ್ತಿ ಬಿಡುಗಡೆ ಸಮಾರಂಭವನ್ನು ಆಯೋಜಿಸಲಾಗಿದೆ ಎಂದು ಸುದ್ದಿರಾಜು ಪ್ರಕಾಶನ ಮತ್ತು ಶರಣ ಸಾಹಿತ್ಯ ಪರಿಷತ್ತು ಚಿಕ್ಕಮಗಳೂರು ಸುದ್ದಿರಾಜು ಅವರು ತಿಳಿಸಿದರು.
ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನಲ್ಲಿ, ಜಾನಪದ ಬೀಡಾದ ತರೀಕೆರೆ ತಾಲೂಕಿನಲ್ಲಿ ಹೊನ್ನ ಬಿತ್ತೇವು ಹೊಲಕ್ಕೆಲ್ಲ ಎಂಬ ಒಂದು ಸ್ಮರಣಾ ಗ್ರಂಥವನ್ನು ಈಗಿನ ಸಮ್ಮೇಳನ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ಗೋರು ಚನ್ನಬಸಪ್ಪನವರ ನೇತೃತ್ವದಲ್ಲಿ ಮತ್ತು ದಿವಂಗತ ಜಾನಪದ ಕೋಗಿಲೆ ಎಂದೇ ಕರೆಸಿಕೊಳ್ತಕ್ಕಂಥ ಕೆ ಆರ್ ಲಿಂಗಪ್ಪರ ನೇತೃತ್ವದಲ್ಲಿ ಅವತ್ತು ಇಡೀ ಸಮಗ್ರ ಜಾನಪದ ಸಾಹಿತ್ಯವನ್ನು ಇಡೀ ರಾಜ್ಯ, ಕೇರಳ ರಾಜ್ಯ, ತಮಿಳುನಾಡು, ಮಹಾರಾಷ್ಟ್ರ, ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳ ಜಾನಪದ ವಿವಿಧ ಪ್ರಕಾರಗಳನ್ನು ಹೊನ್ನ ಬಿತ್ತೇವು ಹೊಲಕ್ಕೆಲ್ಲ ಎಂಬ ಅಡಿನಲ್ಲಿ ಸ್ವರ್ಣ ಗ್ರಂಥವನ್ನು ತಂದಿದ್ದಾರೆ. ಇದರಲ್ಲಿ ಐವತ್ತೆಂಟಕ್ಕೂ ಹೆಚ್ಚು ಜನ ಬಹಳ ವಿದ್ವಾಂಸರು, ಘನ ವಿದ್ವಾಂಸರು ಬರೆದಂಥ ಲೇಖನಗಳಿದ್ದಾವೆ. ಅದರಲ್ಲಿ ರಾಮನಾಯಕರು ಇರ್ಬೋದು, ಎಚ್ ಎಲ್ ನಾಗೇಗೌಡರು ಇರ್ಬೋದು, ಜಿ ಎಸ್ ಶಿವರುದ್ರಪ್ಪ ಇರ್ಬೋದು, ಕೈಯಾರೆ ಕಿಂಕಣ್ಣ ರೈ ಇರ್ಬೋದು, ಜಿ ಎಂ ಶಿವರುದ್ರಪ್ಪ ಇರ್ಬೋದು, ಭಾಳಷ್ಟು ಪರಮಶಿವಯ್ಯ, ಇದೆಲ್ಲ ಎಲ್ಲ ಜಾನಪದ ತಜ್ಞರ ಒಂದು ಪುಸ್ತಕ ಇದು. ಇದು ಯಾಕೆ ಈ ಪುಸ್ತಕ ಮತ್ತೆ ಮೂರನೇ ಮುದ್ರಣ ಮಾಡಿ ಬಿಡುಗಡೆ ಮಾಡ್ತೀರಿ ಅಂತ ತಾವು ತಮ್ಮಲ್ಲಿ ತಮ್ಮ ಮನಸ್ಸಲ್ಲಿ ಇರಬೇಕು ಇರ್ಬೋದು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾಹಿತಿ ಜಿಎಚ್ ಶಿವರುದ್ರಪ್ಪ, ಹಾಮಾ ನಾಯಕ್, ಎಚ್ಎಲ್ ನಾಗೇಗೌಡ, ಕಯ್ಯಾರ ಕಿಂಗಣ್ಣ ರೈ, ಗೌರೀಶ ಕಾಯ್ಕಿಣಿ, ಜಾನಪದ ಕೋಗಿಲೆ ಕೆಆರ್ ಲಿಂಗಪ್ಪ ಸೇರಿದಂತೆ ಐವತ್ತಕ್ಕೂ ಹೆಚ್ಚು ಬರಹಗಾರರು ತಮ್ಮ ಬರವಣಿಗೆ ಮೂಲಕ ಗ್ರಂಥದ ಮೌಲ್ಯವನ್ನು ಹೆಚ್ಚಿಸಿದ್ದಾರೆ ಎಂದರು.
ಅವರು ಮಾಡ್ತಕ್ಕಂಥ ಅರವತ್ತೇಳನೇ ಸಾಲಿನಲ್ಲೇ ಈಗ ಎಷ್ಟು ಸಂಪರ್ಕ, ಕಮ್ಯುನಿಕೇಷನ್ ಎಲ್ಲ ಇದ್ದಾಗಲೇ ಭಾಳ ತುಂಬ ಕಷ್ಟ. ಅಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಎಲ್ಲ ಸಾಹಿತಿಗಳನ್ನು ಭೇಟಿ ಮಾಡಿ ಅಥವಾ ಪತ್ರದ ಮುಖೇನ ಸಂಪರ್ಕ ಮಾಡಿ ಇಂಥ ಒಂದು ಅಗ್ರ ಪುಸ್ತಕವನ್ನು ತಂದಿರೋದು ಭಾಳ ವಿಶೇಷವಾದದ್ದು. ಅದು ತೊಂಬತ್ತೇಳನೇ ವಯಸ್ಸಿನಲ್ಲಿ ಅವರು ಮತ್ತೆ ನಮ್ಮ ಜಿಲ್ಲೆಯ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿದ್ದರು. ಹಾಗಾಗಿ ಅವರ ನೆನಪಿಗೋಸ್ಕರ ಅವರಿಗೆ ಒಂದು ಕೊಡುಗೆ ಏನಾದರೂ ಕೊಡಬೇಕು ಅಂತ ನಾವು ಸ್ನೇಹಿತರ ಜೊತೆಗೆಲ್ಲ ಚರ್ಚೆ ಮಾಡಿದಾಗ ಒಳ್ಳೆಯ ಆಲೋಚನೆ ಅಂದರು. ಅವರು ಇಲ್ಲೇ ಸಂವಾದಕ್ಕೆ ಬಂದಾಗ ಇದೇ ಜಾಗದಲ್ಲಿ ಆ ಒಳ್ಳೆಯ ಕೆಲಸಕ್ಕೆ ನಮಗೆ ಒಪ್ಪಿಗೆ ಸಿಕ್ತಂಥ ಸ್ಥಳ ಇದು. ಆ ಸ್ಥಳದಲ್ಲಿ ಇಲ್ಲಿ ಸಂವಾದ ಮಾಡಿದ ನಂತರ ನಾವು ಅವ್ರನ್ನ ಭೇಟಿ ಮಾಡಿದಾಗ ಮಾಡಿ ಆ ಪುಸ್ತಕಕ್ಕೆ ನಮ್ಮ ಸಹಕಾರ ಏನಿದೆ ಅಂತ ಅನ್ನೋದು ಹೇಳೋದ್ರ ಮೂಲಕ ಅವರು ಒಪ್ಪಿಗೆ ಕೊಟ್ಟರು. ಅದಕ್ಕೆ ಮೂರನೇ ಮುದ್ರಣನ ಚಿಕ್ಕಮಗಳೂರು ಕುವೆಂಪು ಕಲಾಮಂದಿರದಲ್ಲಿ ಹನ್ನೊಂದನೇ ತಾರೀಕು ನಾವು ಸಂಜೆ ಐದು ಗಂಟೆಗೆ ಬಿಡುಗಡೆ ಮಾಡ್ತಿದ್ವಿ. ನಮ್ಮ ಸ್ನೇಹಿತರ ಎಲ್ಲ ಸಹಕಾರ ಬೇಕು. ತಾವೆಲ್ಲ ಘನ ಉಪಸ್ಥಿತಿಯಲ್ಲಿ ಇಂಥ ಒಂದು ಅದ್ಭುತವಾದ ಗ್ರಂಥವನ್ನು ಬರಮಾಡ್ಕೊಳ್ಳೋಕ್ಕೆ ತಾವೆಲ್ಲ ಬರಬೇಕು. ಜೊತೆಗೆ ತಮ್ಮ ಸಹಕಾರ ಹೆಚ್ಚಿನದಾಗಿರಬೇಕು.
ಏನು ಹನ್ನೊಂದನೇ ತಾರೀಕುವರೆಗೂ ನಡೆಯುತ್ತೆ, ಏನಾದರೂ ಸುದ್ದಿಗಳನ್ನು ಕೊಟ್ಟರೆ ತಾವು ದಯಮಾಡಿ ಪ್ರಕಟಿಸೋದ್ರ ಮೂಲಕ ಜನರ ಮನಸ್ಸಿಗೆ ತಟ್ಟುವಂತೆ ಮಾಡಬೇಕು ಅಂತ ನಾನು ಮಾಧ್ಯಮದ ಸ್ನೇಹಿತರಲ್ಲಿ, ನಾನು ಮಾಧ್ಯಮದ ಸದಸ್ಯನಾಗಿ ಕೇಳ್ಕೊಳ್ತೇನೆ.
ಎಂಟುನೂರಕ್ಕೂ ಹೆಚ್ಚು ಪುಟಗಳಿರೋದ್ರಿಂದ ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ, ಅಧ್ಯಾಪಕರಲ್ಲಿ, ಜನಪದ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಇದೊಂದು ಬಹಳ ಆಕರವಾಗಿರ್ತಕ್ಕಂಥ ಗ್ರಂಥ ಇದೆ ಇರ್ತಕ್ಕಂಥದ್ದು. ಹಾಗಾಗಿ ಈ ಮೂರು ಸಾವಿರ ಪುಸ್ತಕಗಳನ್ನು ನಾವು ಜನರಿಗೆ ತಲುಪಿಸೋದಷ್ಟೇ ಅಲ್ಲದೆ ಇದರಲ್ಲಿರ್ತಕ್ಕಂಥ ವಿಚಾರಗಳನ್ನು, ಜನಪದದ ಅಧ್ಯಯನಗಳನ್ನು, ಜನಪದದಲ್ಲಿರ್ತಕ್ಕಂಥ ಮಹತ್ವದ ಸಿರಿ ಸಂಪದಗಳನ್ನು ತಲುಪಿಸ್ತಕ್ಕಂಥದ್ದು ಕನ್ನಡ ಸಾಹಿತ್ಯ ಪರಿಷತ್ ಅಂತವು, ಸಾಂಸ್ಕೃತಿಕವಾಗಿ ಕೆಲಸ ಮಾಡಿದಂಥವು, ದಲಿತ ಪರವಾಗಿ ಕೆಲಸ ಮಾಡಿದಂಥವು, ರೈತ ಪರವಾಗಿ ಕೆಲಸ ಮಾಡಿದಂಥವು, ಮತ್ತು ವಿಶೇಷವಾಗಿ ನಾವೇನೇ ಮಾತನಾಡಿದರೂ ಕೂಡ ಕಡಿಮೆ ಸಮಯದಲ್ಲಿ ಅಥವಾ ಹೆಚ್ಚು ಜನರಿಗೆ, ಲಕ್ಷಾಂತರ ಜನರಿಗೆ ಸಹ ಪ್ರಸಾರ ಮಾಡ್ತಕ್ಕಂಥ ಮಾಧ್ಯಮದ್ದು ಕೂಡ ವಿಶೇಷವಾಗಿರ್ತಕ್ಕಂಥ ಗುರುತರ ಜವಾಬ್ದಾರಿ ಇದೆ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಿಮ್ಮಗಳ ಸಹಕಾರವನ್ನು ಇವತ್ತಿನ ಪತ್ರಿಕಾಗೋಷ್ಠಿ ಬಯಸಿದೆ. ಪ್ರಚಾರವನ್ನು ಕೊಟ್ಟು ಅದನ್ನು ಕಾರ್ಯಕ್ರಮಕ್ಕೆ ಬರುವ ನೀವು ತಾವೆಲ್ಲರೂ ಬರಬೇಕು, ಮತ್ತು ಬರುವ ಹಾಗೆ ಓದುಗರನ್ನು ನೀವು ವಿಷಯವನ್ನು ಮುಟ್ಟಿಸ್ಬೇಕು ಅಂತ ನಾನು ಕೇಳ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ದಯಾನಂದ್, ಮರ್ಲೆ ಅಣ್ಣಯ್ಯ, ಗುರುಶಾಂತಪ್ಪ, ಲೋಕೇಶ್ ಉಪಸ್ಥಿತರಿದ್ದರು.